ಗುಡೂರು ಗ್ರಾಮದ ಕನ್ನಡ ರಾಜ್ಯೋತ್ಸವದ 70ನೇ 1 ಕಿಲೋಮೀಟರ್ ಕನ್ನಡ ಬಾವುಟ ರೋಡ್ ಶೋ ಮುಖಾಂತರ ನಡೆಸಿದ್ರು ಮತ್ತು ಎಲ್ಲ ಶಾಲೆಯ ಮಕ್ಕಳು ಜೊತೆಗೆ ಕನ್ನಡ ರಾಜ್ಯೋತ್ಸವ ಧ್ವಜವನ್ನ ಬಾವುಟ ಹಿಡಿದುಕೊಂಡು ನಮ್ಮ ಕನ್ನಡ, ನಮ್ಮ ಭಾಷೆ, ನಮ್ಮ ಹೆಮ್ಮೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಮುಖಾಂತರ ನಡೆಸಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಗುಡೂರು ಗ್ರಾಮದ ರಿಯಾಜ್ ವಲಿಕರ್, ಗುಡೂರು ಘಟಕ ಮತ್ತು ಬಾಗಲಕೋಟೆ ಜಿಲ್ಲೆ ಸಂಘಟನಾ ಕಾರ್ಯದರ್ಶಿ ಸುಲೀಂ ಜತಾರಿ ಹಾಗೂ ವಿದ್ಯಾ ಅರಣ್ಯ ಮಾಯಾಚಾರಿ ಉಪಾಧ್ಯಕ್ಷರು ಇಳಕಲ್ ತಾಲೂಕು ಗ್ರಾಮದಲ್ಲಿ ಎಲ್ಲ ಅಧಿಕಾರಿಗಳ ಜೊತೆಗೆ ಕೂಡಿಕೊಂಡು ಕನ್ನಡ ರಾಜ್ಯೋತ್ಸವ ಆಚರಿಸಿದ್ರು ಮತ್ತು ಯುವಕರು ಮತ್ತು ಹಿರಿಯ ನಾಗರಿಕರು ಇವರ ಮುಖಾಂತರ ಕಾರ್ಯಕ್ರಮ ನಡೆಸಿದ್ರು. ಕೂಡಿಕೊಂಡು ಅದ್ದೂರಿಯಾಗಿ ಸಂಭ್ರಮದಿಂದ ಕಾರ್ಯಕ್ರಮ ನಡೆಯಿತು. ವರದಿ ಕಮಲೇಶ್ ಹಡಪದ್, ಇಳಕಲ್.
ನನ್ನ ಹೆಸರು ಸಲೀಂ ಜರ್ತಾರ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ. ಇವತ್ತು ಸುಮಾರು 15 ವರ್ಷದಿಂದ ನಾವು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆದಾಗಿಂದ ಹಿಡಿದು ಕನ್ನಡ ನಾಡು ನುಡಿ ಜಲಕ್ಕಾಗಿ ಹೋರಾಟ ಮಾಡ್ತಾ ಬಂದಿದ್ದು. ಇದೇ ರೀತಿ ರಾಜ್ಯೋತ್ಸವದಂಥ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ನೆರವೇರಿಸ್ತಾ ಈ ಒಂದು ನಾಡಿನ ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾಯಿದ್ವಿ. ಈ ಕನ್ನಡ ಭಾಷೆಯ ಉಳಿವು ಅಳಿವಿಗಾಗಿ ನಾವು ಏನೈತಲ್ಲ ಹೋರಾಡ್ತಾ ಇದ್ದೀವಿ. ಇವತ್ತು ಒಂದು ದುರಂತದ ಸಂಗತಿ ಏನಂದರೆ, ಕರ್ನಾಟಕದಲ್ಲಿದ್ದಂತಹ MES ಸಂಘಟನೆ ಇವತ್ತು ಕರಾಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಅದಕ್ಕೆ ಮುಂಬರುವ ದಿನಗಳಲ್ಲಿ ನಮ್ಮ ಸರ್ಕಾರ ದೃಢವಾದಂಥ ಒಂದು ನಿರ್ಧಾರವನ್ನು ತೆಗೆದು ಇಲ್ಲಿರ್ತಕ್ಕಂಥ ಪುಂಡರಿಗೆ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ಅವರಿಗೆ ಏನು ಪರ್ಮಿಷನ್ ಕೊಡಬಾರ್ದು. ಅವರೇನಾದರೂ MES ಮಾಡ್ತೀನಿ ಅಂತಂದರೆ ಅವ್ರನ್ನ ಇಲ್ಲಿಂದ ಒದ್ದು ಓಡಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಂತ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಸ್ಟಾರ್ಟ್ ಮಾಡಿ.
70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾವೇನು ಪ್ರತಿ ವರ್ಷ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂತೀವಿ ಸರ್. ಆ ಕಾರ್ಯಕ್ರಮದೊಳಗೆ ನಮ್ಮೂರಿನ ಪ್ರಥಮ ಪ್ರಜೆಗಳಾಗಿರ್ತಕ್ಕಂಥ ಶಶಿಧರ್ ಮ್ಯಾಗೇರಿ ಅಣ್ಣವರು ಹಾಗೂ ನಮ್ಮೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDOಗಳು, ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಕಸಾಪದ ಎಲ್ಲ ಕನ್ನಡ ಪರ ಪ್ರೇಮಿಗಳು, ಶಿಕ್ಷಕರಿಂದ ಹಾಗೂ ಎಲ್ಲ ಚಿಕ್ಕ ಮಕ್ಕಳ ವತಿಯಿಂದ ನಾವು ಪ್ರತಿ ವರ್ಷ ನಮ್ಮೂರಲ್ಲಿ ಒಂದು 200 ಮೀಟರ್ ಧ್ವಜದ ರ್ಯಾಲಿಯನ್ನು ಮಾಡ್ತೀವಿ ಸರ್. ಆ ಧ್ವಜದ ರ್ಯಾಲಿಗೆ ಇಲ್ಲೆಲ್ಲ ನಮ್ಮ ಕನ್ನಡ ಪರ ಹೋರಾಟಗಳ ಮನಸ್ಸುಗಳು ಏನದಾವಲ್ಲ, ಎಲ್ಲರೂ ಈ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಾಗಿ ಹಾಗೂ ವಿಶೇಷತೆಯಾಗಿ ಒಂದು ನಿಟ್ಟಿನಲ್ಲಿ ಮಾಡ್ತೀವಿ ಸರ್ ಪ್ರತಿ ವರ್ಷ. ಅದೇ ಥರನೇ ಈ ವರ್ಷವೂ ನಾವೆಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದಿಂದ ಹಿಡ್ಕೊಂಡು ಪ್ರತಿ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾಗಿರ್ಬೋದು, ನಮ್ಮೂರಿನ ಎಲ್ಲ ಕನ್ನಡ ಪ್ರೇಮಿಗಳಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು ಹಾಗೂ ನನ್ನೆಲ್ಲ ಕರವೇ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಪ್ರೀತಿಯ ನಮನಗಳನ್ನು ಸಲ್ಲಿಸಿ ಹಾಗೂ ನಮ್ಮ ಪತ್ರಿಕಾ ಮಿತ್ರರಿಗೂ ನನ್ನ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬ ಚಿರಋಣಿಯಾಗಿರ್ತೀನಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲ ಕನ್ನಡ ಮನಸ್ಸುಗಳಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಗೂಡೂರಿನಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಾಗೂ ಊರಿನ ಎಲ್ಲ ಕನ್ನಡ ಮನಸ್ಸುಗಳಿಂದ ಏನು ಇವತ್ತು ಧ್ವಜವನ್ನು ಮೆರವಣಿಗೆ ಮಾಡಿದರು. ಇದು ಪ್ರತಿ ವರ್ಷ ಇವಾಗ ಸುಮಾರು 5-6 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥ ಧ್ವಜ ಮೆರವಣಿಗೆಗೆ ಎಲ್ಲ ಯುವಕರು ಸಾಥ್ ಕೊಡೋದು ಬಹಳ ಅವಶ್ಯಕವಾಗಿತ್ತು. ಅದನ್ನೆಲ್ಲ ಯುವಕರು ಮಾಡಿದ್ದಾರೆ. ಇದೇ ರೀತಿ ಕನ್ನಡಕ್ಕಾಗಿ ನಮ್ಮ ಊರಿನ, ನಮ್ಮ ನಾಡಿನ ಜನರು ಹೆಚ್ಚು ಹೆಚ್ಚು ಕನ್ನಡ ಬಳಕೆ ಮಾಡೋದ್ರಿಂದ ನಮ್ಮ ಕನ್ನಡ ಉಳಿಯುತ್ತೆ, ಬೆಳೆಯುತ್ತೆ ಅನ್ನೋದೊಂದು ನಮ್ಮ ಅಭಿಪ್ರಾಯ. ಧನ್ಯವಾದಗಳು.